ಏನ್ ಮಾತಾಡ್ತೀನಿ ನೀನು? ಬಾರ್ಕೋಲ್ ಎಲ್ಲಿ ಹೋತು? ಬಾರ್ಕೋಲ್ ಇನ್ನೂ ಇಟ್ಟಿನಿ ಬಾ, ನನ್ನ ಮನ್ಯಾಗ ನಿಮ್ಗೆ ಇಟ್ಟಿನಿ, ನನ್ನ ಕೊಡ್ತೀನಿ ಬೇಕಾರ. ಬಾರ್ಕೋಲ್ ತಗೊಂಡು ಬಕ್ಕೊಂಡಂತ ನಾನು. ಏ ಮಿಸ್ಟರ್, ನಿಮಗೆ ತಾಕತ್ತಿಲ್ಲ ಆ ಪೀಠದ ಬಗ್ಗೆ, ಗುರುಗಳ ಬಗ್ಗೆ ಎಷ್ಟು ಕಾಳಜಿ ಇದ್ದವರು ಮತ್ತೆ ಹೇಳ್ತಾರೆ ಇವರು ಪರ್ಯಾಯ ಪೀಠ ಮಾಡ್ತೀವಿ ಅಂತ. ಹಿಟ್ ಅಂಡ್ ರನ್ ಮನುಷ್ಯರಲ್ಲ ನಾವು. ಏನಿದ್ರು ಸತ್ಯಾಸತ್ಯತೆ ಬರ್ಲಿ ಹೊರಗೆ. ಯಾರು ಏನ್ ಮಾಡಿದ್ರು ಅನ್ನೋದು ಈ ರಾಜ್ಯದ ಜನತೆಗೆ, ಸಮಾಜದ ಸಮುದಾಯಕ್ಕೆ ತಿಳಿಬೇಕು. ಸಮುದಾಯ ಜನ ಮುಂದೆ ಎಲ್ಲಾ ಮುಚ್ಚಿಟ್ಟು ಬಾರ್ಕೋಲ್ ಹಾಕೊಂಡಿದ್ದ, ಬಾರ್ಕೋಲ್ ಹಾಕೊಂಡು ಮುಕ್ಕೊಂಡಿದ್ದ. ನೀನೇನ್ ಮಾಡಿದಪ್ಪ? ಹೋರಾಟಕ್ಕೆ ಬಂದೇನು? ನೀನ್ ಹೇಳಿದಲ್ಲೇ ನಮಗ ಬಂದು ಕೂಡಲ ಸಂಘದಾಗ ಏನ ನೀವು ಮಾಡಂಗ್ ಮಾಡ್ರಿ, ನಾವ್ ಇನ್ನು ಹೊರಗ್ ಬ್ಯಾಡ ಅಂತೀವಿ. ಅಂದ್ರೆ ಇತ್ತಾಗ ಸಾಪು ಅತ್ತಾಗ ಸಾಪು. ನಮ್ಮ ಬಾಗಲಕೋಟೆ ಜಿಲ್ಲೆಯ ಎಲ್ಲ ದೃಶ್ಯ ಹಾಗೂ ಮುದ್ರಾ ಮಾಧ್ಯಮದ ವರದಿಗಾರರಿಗೆ ಈ ಒಂದು ಸುದ್ದಿಗೋಷ್ಠಿಗೆ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಪ್ರತಿಷ್ಠಾನ ಈ ಒಂದು ವೇದಿಕೆ ಮೇಲೆ ಉಪಸ್ಥಿತಿರುವಂಥ ನಮ್ಮ ಸಮಾಜದ ಗಣ್ಯಮಾನ್ಯರು ಮತ್ತು ಧರ್ಮದರ್ಶಿಗಳು ಮತ್ತು ಸಂಘಟನೆಯಲ್ಲಿ ಮುಂಚೂಣಿಯಲ್ಲಿ ಗುರುತಿಸಿಕೊಳ್ಳುವಂಥ ಎಲ್ಲ ಹಿರಿಯರ ಒಂದು ನೇತೃತ್ವದಲ್ಲಿ ಈ ಒಂದು ಸುದ್ದಿಗೋಷ್ಠಿಯನ್ನು ಕರೆದಂಥ ಉದ್ದೇಶ, ಇತ್ತೀಚೆಗೆ ರಾಜ್ಯದಲ್ಲಿ ಮತ್ತು ವಿಶೇಷವಾಗಿ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಪ್ರತಿಷ್ಠಾನದ ನಿರ್ಧಾರಗಳ ಬಗ್ಗೆ ನಿನ್ನೆ ಮಾಧ್ಯಮದ ಒಂದು ಗೋಷ್ಠಿಯಲ್ಲಿ ಈ ರಾಜ್ಯದ ಹಿಂದಿನ ಲೋಕೋಪಯೋಗಿ ಸಚಿವರು ಸನ್ಮಾನ್ಯ ಸಿ ಸಿ ಪಾಟೀಲ್ ಅವರು ಮತ್ತು ಅನೇಕ ಸಮಾಜದ ಮುಖಂಡರೊಂದಿಗೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಅದರಲ್ಲಿ ಅನೇಕ ನಮ್ಮ ಕೂಡಲ ಸಂಗಮ ಪೀಠದ ಜಗದ್ಗುರುಗಳ ಕುರಿತು ಮತ್ತು ಕೆಲವಷ್ಟು ಸಮಾಜದ ಮುಖಂಡರ ಕುರಿತು ಇವತ್ತು ಬಹಳ ಕೀಳಮಟ್ಟದಲ್ಲಿ ಇವತ್ತು ಮಾತನಾಡಿರುವಂಥದ್ದು ನಾನು ಮಾಧ್ಯಮದಲ್ಲಿ ನೋಡಿ ಈ ಒಂದು ಮಾಧ್ಯಮದ ಒಂದು ಗೋಷ್ಠಿಯನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ತಮಗೆಲ್ಲ ಸ್ವಾಗತವನ್ನು ಮಾಡ್ತಾ, ಇವತ್ತೇನು ಮಾನ್ಯ ಸಿ ಸಿ ಪಾಟೀಲರು ನಿನ್ನೆ ಹೇಳಿದರು, ಈ ಸಮಾಜ ಸಂಘಟನೆಗೆ ಈ ಪೀಠ ಆಗೋದಕ್ಕೆ ಕಾಶಪ್ಪನವರ ಕುಟುಂಬ ಕೊಡುಗೆ ಏನು?
ಸಮಾಜಕ್ಕಾಗಿ ಏನು ಕೊಡುಗೆಯನ್ನು ಕೊಟ್ಟಿದ್ದಾರೆ, 10 ರೂಪಾಯಿಯನ್ನಾದರೂ ಖರ್ಚು ಮಾಡಿದಾರ? ಸನ್ಮಾನ್ಯ ಸಿ ಸಿ ಪಾಟೀಲ್ ಕೇಳಿದರು. ಬಹುತೇಕ ಸನ್ಮಾನ್ಯ ಸಿ ಸಿ ಪಾಟೀಲರು ಯಾವಾಗ ಈ ಸಮಾಜದವರು ಅಂತ ಬೆಳಕಿಗೆ ಬಂದಿದ್ದು ಅವ್ರಿಗೆ ಅರಿವಿದೆಯೋ ಇಲ್ಲೋ ಗೊತ್ತಿಲ್ಲ. ಈ ಸಮಾಜವನ್ನ ಈ ರಾಜ್ಯದಲ್ಲಿ 1994ರಲ್ಲಿ ಅಂದು ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿಗಳಿದ್ರು, ನಮ್ಮ ತಂದೆಯವರು ಹುನಗುಂದ ಮತಕ್ಷೇತ್ರದ ಶಾಸಕರಾಗಿದ್ದರು. ಇಡೀ ರಾಜ್ಯಾದ್ಯಂತ ಒಂದು ಚಿಂತನೆ ನಡೀತಾ, ಈ ಲಿಂಗಾಯತ ಪಂಚಮಸಾಲಿ ಸಮಾಜ ಇವತ್ತು ಒಗ್ಗಟ್ಟಾಗಬೇಕು, ಸಂಘಟಿತರಾಗಬೇಕು, ಇವತ್ತು ಸಮಾಜಕ್ಕೆ ಕೃಷಿಯನ್ನೇ ಅವಲಂಬಿತ ಅಂತ ನಾವು ಲಿಂಗಾಯತ ಪಂಚಮಸಾಲಿ ಜನಾಂಗ ಅವರಿಗೆ ಮೀಸಲಾತಿಯನ್ನ ಕೊಡಿಸಿದ್ರೆ ರೈತರ ಮಕ್ಕಳಿಗೆ ಇವತ್ತು ನಮ್ಮ ಬಡ ಕುಟುಂಬಗಳಿಗೆ ಇವತ್ತೇನು ಉದ್ಯೋಗಕ್ಕಾಗಿ, ಶಿಕ್ಷಣಕ್ಕಾಗಿ ಅಂದ್ರಿಂತ್ರ 94ರಿಂತ್ರನೂ ಕೂಡ ನಮ್ಮ ಬೇಡಿಕೆ ಒಂದೇ ಇದೆ. ನಮಗೆ ರಾಜಕೀಯವಾಗಿ ನಮಗೆ ಮೀಸಲಾತಿ ಬೇಡ, ನಮಗೆ ಬೇಕಾಗಿರುವಂಥದ್ದು ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಮತ್ತು ಉದ್ಯೋಗಕ್ಕಾಗಿ ಮೀಸಲಾತಿ ಬೇಕು ಅಂತ ಹೇಳಿ ಎಲ್ಲ ಕಡೆಗೆ ಇಡೀ ರಾಜ್ಯದ ನಮ್ಮ ಪಂಚಮಸಾಲಿ ಮುಖಂಡರು ಎಲ್ಲ ಪಕ್ಷಾತೀತವಾಗಿ ಚಿಂತನೆಯನ್ನು ಮಾಡಿ ಅಂದು ನಮ್ಮ ತಂದೆಯವರ ಜೊತೆಗೆ ಹನುಮನಾಳ್ ಗುರುಗಳಿದ್ರು, ನಮ್ಮ ಲೋಕಸಭಾ ಸದಸ್ಯ ಅಂತ ಸಿದ್ದಾಳ್ ಅವರಿದ್ರು, ಟಿ ಸಿ ಸಿದ್ದನಗೌಡರು ಇದ್ರು ಮತ್ತು ಅನೇಕ ಗಣ್ಯ ಮಾನ್ಯರು ಅಂದಿನ ಹಿಂದಿನ ಏನು 94ರಲ್ಲಿ ಎಲ್ಲ ಪಕ್ಷದಲ್ಲಿ ಗುರುತಿಸ್ಕೊಂಡಂಥ ಮುಖಂಡರು ಒಂದು ಬೃಹತ್ ಸಭೆಯನ್ನು ಮಾಡ್ತಾರೆ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನಲ್ಲಿ. ಸುಮಾರು ಅಂದಿನ ಸುಮಾರು 2ರಿಂದ 3 ಲಕ್ಷ ಜನ ಸೇರಿ ಅಂದಿನ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ವೀರಪ್ಪ ಮೊಯ್ಲಿಯವರನ್ನು ಬರಮಾಡಿಕೊಂಡು ಅಲ್ಲಿ ಒಂದು ಸಂಘಟನೆಯ ಶಕ್ತಿಯನ್ನು ತೋರಿಸೋದ್ರ ಮುಖಾಂತರ ಅಲ್ಲಿ ಒಂದು ಮನವಿಯನ್ನು ಕೂಡ ಕೊಡ್ತಾರೆ. ಏನು ಲಿಂಗಾಯತ ಪಂಚಮಸಾಲಿ ಸಮುದಾಯ ಇವತ್ತು ಬಹಳ ಅತ್ಯಂತ ಹಿಂದುಳಿದಂಥ ಸಮಾಜ. ಇವತ್ತು ನಮ್ಮ ಸಮಾಜಕ್ಕೆ ಕೂಡ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಇವತ್ತು ನ್ಯಾಯವನ್ನು ಒದಗಿಸಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಂದು ಯಲಬುರ್ಗದಲ್ಲಿ ಸುಮಾರು 3 ಲಕ್ಷ ಜನಸಂಖ್ಯೆ ಸೇರಿಕೊಂಡು ಒಂದು ಮನವಿಯನ್ನು ಕೊಡ್ತಾರೆ. ಏನು ಮೀಸಲಾತಿ ಪ್ರಾರಂಭ, ಅಲ್ಲಿಂತ್ರನೇ ನಮ್ಮ ಸಂಘಟನೆ ಪ್ರಾರಂಭ. ಸನ್ಮಾನ್ಯ ಹನುಮನಾಳ್ ಗುರುಗಳು ಅಂತೇಳಿ ನಮ್ಮ ಕೊಪ್ಪಳವರೇ, ಕೊಪ್ಪಳ ಜಿಲ್ಲೆಯವರೇ, ನಿವೃತ್ತ ಶಿಕ್ಷಕರು, ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ನಡೀತು. ಅವತ್ತು ನಮ್ಮ ತಂದೆಯವರು ಕೂಡ ಅಧ್ಯಕ್ಷರಿದ್ದಿಲ್ಲ. ತದನಂತರ ಅದೇ 94ರಲ್ಲಿ ನಮ್ಮ ಹನುಮಾಳ ಗುರುಗಳ ಆರೋಗ್ಯ ಸ್ಥಿತಿಗತಿ ಸ್ವಲ್ಪ ಅವರು ರಿಟೈರ್ಡ್ ಆದ ಕಾರಣ ಏನಾಗುತ್ತೆ, ನಮ್ಮ ತಂದೆಯವ್ರನ್ನ ಅಧ್ಯಕ್ಷ ಮಾಡಬೇಕು ಅಂತೇಳಿ ಎಲ್ಲ ಜನಾಂಗ, ಎಲ್ಲ ಪಕ್ಷದವರು ಸೇರಿಕೊಂಡು ಅವರನ್ನ ಕೊಪ್ಪಳದಲ್ಲೇ ಅಧ್ಯಕ್ಷನಂತೇಳಿ ಘೋಷಣೆ ಮಾಡ್ತಾರೆ. ಅದರಲ್ಲಿ ಈಗಿನ ನಮ್ಮ ಅಖಿಲ ಭಾರತ ಲಿಂಗಾಯತ ಸಮಾಜದ ಪ್ರತಿಷ್ಠಾನದ ಸಂಸ್ಥಾಪಕರು ಪ್ರಭಣ್ಣ ಹುಣಸಿಕಟ್ಟಿ ಆಗಿರ್ಬೋದು, ನಮ್ಮ SM Patil ಅವರಾಗಿರ್ಬೋದು, ಮತ್ತು ನಮ್ಮ ಅಸೂಟಿ ನೀಲಕಂಠ ಅಸೂಟಿ ಅವರಾಗಿರ್ಬೋದು, ನಮ್ಮ ಕೊಟ್ರಗೌಡ ಪಾಟೀಲ್ ಅವರಾಗಿರ್ಬೋದು, ಅನೇಕ ಹಿರಿಯರು ಇವರೆಲ್ಲರೂ ಸೇರ್ಕೊಂಡು ತೀರ್ಮಾನ ಮಾಡಿ ಇವರೇ ಅಧ್ಯಕ್ಷ. ನಮ್ಮ ತಂದೆಯವರು ಅಲ್ಲಿ ಕೂಡ ಬೇಡ ಅಂತಾರೆ. ನಾನು ಒಂದು ಪಕ್ಷದ ಸೀಮಿತಿಯಲ್ಲಿ ನಾನು ಶಾಸಕನಾಗಿ ಕೆಲಸ ಮಾಡ್ತೀನಿ, ನಾನು ಇದಕ್ಕೆ ಅಧ್ಯಕ್ಷ ಆಗೋದು ಸರಿ ಇರೋಲ್ಲ, ಒಂದು ಪಕ್ಷಕ್ಕೆ ಸೀಮಿತ ಆಗದಂಗೆ ಆಗುತ್ತೆ, ಯಾರನ್ನಾದ್ರೂ ಮಾಡ್ರಿ, ರಾಜಕೀಯ ವ್ಯಕ್ತಿಗಳನ್ನು ಹೊರತುಪಡಿಸಿ ಮಾಡ್ರಿ ಅಂದಾಗ ಇಲ್ಲ, ಸಮಾಜದ ಎಲ್ಲ ಮುಖಂಡರು, ಅದು ಪಕ್ಷಾತೀತವಾದಂಥ ಒಂದು ಸೇರುವಂಥ ಸಭೆಯಲ್ಲಿ ಎಲ್ಲರೂ ಕೂಡ PC ಸಿದ್ದನಗೌಡರು ಅವರು JDS ಅಲ್ಲಿದ್ದರು, ಅವರು ಸಚಿವರಾಗಿದ್ದರು, ಅಂತ ನಾಯಕರಿದ್ರು. ಸಿದ್ದಾಳ್ ಅವರಿದ್ರು, PC ಸಿದ್ದನಗೌಡರಿದ್ರು, AB Patil ಅವರಿದ್ರು, ಅನೇಕ ಗಣ್ಯಮಾನ್ಯರು, ಹಿರಿಯರನ್ನ ನಾವು ನೆನೆಸ್ಬೇಕು ಈ ಸಂದರ್ಭದಲ್ಲಿ. ಎಲ್ಲರೂ ಸೇರಿ ನಮ್ಮ ತಂದೆಯವ್ರನ್ನ ಅಧ್ಯಕ್ಷ ಮಾಡ್ತಾರೆ. 1994ರಿಂದ 2003ರವರೆಗೂ ನಮ್ಮ ತಂದೆಯವರು ಏನು ಅಕಾಲಿಕ ಮರಣದ ಹೊಂದಿದ್ರು, ಅಲ್ಲಿವರೆಗೂ ಕೂಡ ಅವರೇ ಅಧ್ಯಕ್ಷರು. ಆ ಒಂದು ಸಂಘಟನೆ ಒಂದೇ ಸಂಘಟನೆ, ಅದು ಅಖಿಲ ಭಾರತ ವೀರಶೈವ ಲಿಂಗಾಯತ ಸಮಾಜ ಅಂತೇಳಿ. ಇವತ್ತೇನು ಹರಿಹರ ಪೀಠ ಅಂತ ನಾವು ಹೇಳ್ತೀವಿ, ಅದರ ಮೂಲ ಸಂಸ್ಥಾಪಕರು ಹನುಮನಾಳ ಗುರುಗಳು, ನಮ್ಮ ತಂದೆಯವರು ಅಧ್ಯಕ್ಷರು 1994ರಿಂದ 2003ರವರೆಗೂ. ಬಹುತೇಕ ಇಡೀ ರಾಜ್ಯದ ಜನತೆಗೆ ಗೊತ್ತಿರುವಂಥದ್ದು. ಅವಾಗ ಸಮಾಜ ಸಂಘಟನೆಯನ್ನು ಪ್ರಾರಂಭ ಮಾಡ್ತಾರೆ. ಈ ಸಮಾಜ ಸಂಘಟನೆ ಆಗತ್ತೆ. ಅನೇಕ ಜನ ನಮ್ಮ ಜಿಲ್ಲೆಯಲ್ಲಿ ಕೆಲವಷ್ಟು ನಾಯಕರು ಅವಾಗಲೇ ಗುರುತಿಸಿಕೊಂಡಿದ್ದು, ಸಮಾಜದವರು ಅಂತೇಳಿ ಬಂದಿದ್ದು ಹೊರಗಡೆ. ಇವನ್ ಸಿ ಸಿ ಪಾಟೀಲ್ ಕೂಡ, ಸಿ ಸಿ ಪಾಟೀಲ್ ಅನ್ನೋದೇ ಯಾರಿಗೂ ಗೊತ್ತಿದ್ದಿಲ್ಲ. ಇವರು 2004ರಿಂದ ಬೆಳಕಿಗೆ ಬಂದಂಥವ್ರು. ಅದಕ್ಕೆ ಅವರಿಗೆ ತಮ್ಮ ಮುಖಾಂತರ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ಈ ಸಮಾಜದಲ್ಲಿ ತಾವು ಎಂದು ಗುರುತಿಸಿಕೊಂಡಿದ್ರಿ? ತಾವು ಹೇಳಿದ್ರಿ ನಿನ್ನೆ ಒಂದು ಮಾತು, ನಾನು ಬೊಮ್ಮಾಯಿಯವರ ಸರ್ಕಾರದಲ್ಲಿ ಒಂದು ಪ್ರಭಾವಿ ಖಾತೆ, ಲೋಕೋಪಯೋಗಿ ಖಾತೆ, ದೊಡ್ಡಸ್ಕಿ ನೋಡ್ರಿ ಇವ್ರದ್ದು ಪ್ರಭಾವಿ ಖಾತೆ ಅಂತ ಸ್ವಯಂ ತಾನೇ ಹೇಳ್ಕೊತಾರೆ ಇವರು, ಸ್ವಯಂ ಘೋಷಿತ ನಾಯಕರು ಇವರೆಲ್ಲ ಅನ್ನೋದಕ್ಕೆ ಇದೆ ಸ್ವಯಂ ಘೋಷಣೆ ಮಾಡ್ಕೊಳ್ಳೋದು ಪ್ರಭಾವಿ ಖಾತೆ ಅಂತ. ನಿನ್ ಖಾತೆ ನೋಡೇ ಇಲ್ಲ ನಾವು, ನಮ್ಮ ತಂದೆಯವರು ಮಂತ್ರಿ ಇದ್ದಿದ್ದಿಲ್ಲ. ಇವರು ಇನ್ನೂ ರಾಜಕೀಯ ಬರೋಕ್ಕಿಂತ ಪೂರ್ವದಲ್ಲೇ ನಮ್ಮ ತಂದೆಯವರು ಸಚಿವರು, ನಮ್ಮ ತಂದೆಯವರು 3 ಬಾರಿ ಶಾಸಕರು. ಬಹುತೇಕ ಸಿ ಸಿ ಪಾಟೀಲ್ ಮರ್ತಿದ್ದಂಗೆ ಕಾಣ್ತತಿ. ಬಹುತೇಕ ಆ ಜನಾಂಗ ಎತ್ಕೊಂಡ್ರಲ್ಲ ಇವ್ರಿಗೆ, ಸಂಘಟನೆ ಮಾಡಿದವರು ನಮ್ಮ ತಂದೆಯವರು. ಈ ಸಂಘಟನೆ ಅಂತಲೇ ಇವರೆಲ್ಲ ಶಾಸಕರಾಗ್ಯಾರ. ನಮ್ಮ ಜಿಲ್ಲೆಯಲ್ಲಿ ಆಗ್ಯಾರ ಒಂದಿಷ್ಟು ಮಂದಿ, ಮತ್ತು ಬೇರೆ ಕಡೆನೂ ಆಗ್ಯಾರ. ಆ ಸಮಾಜ ಸಂಘಟನೆ ಆದಾಗಲ್ಲ ಇವರೆಲ್ಲ ಆಗಿದ್ದು, ಮುಂದೆ ಬಂದಿದ್ದು, ನಾವು ಪಂಚಮಸಾಲರಿ ಅಂತ ಹೇಳ್ಕೊಳಕತ್ತಿದ್ದು. ಅಲ್ಲಿವರೆಗೆ ಹೇಳ್ಕೋತಿದ್ದಿಲ್ಲ ಇವರು. ಪ್ರಭಾವಿ ಅಂತ ಭಾಷೆ ಮಾಡ್ತಾರೆ ಇವರು. ನಾನು ಒಂದು ಮಾತು ಹೇಳ್ತೀನಿ, ಕಾಶಪ್ಪನವ್ರದ್ದು 10 ರೂಪಾಯಿ ಕೊಡುಗೆ ಇಲ್ಲಲ್ಲಪ್ಪ, ಜನ ಹೇಳ್ತಾರೆ, ಹೇಳಿ ಅದನ್ನ. ನೀನು ಹೇಳೋದಕ್ಕೆ ನಾನು ಒಪ್ಪೋದಿಲ್ಲ, ನಾನು ನಿನ್ನ ಮಾತಿಗೆ ನಾನು ಒಪ್ಪೋದಿಲ್ಲ.
ನಿನ್ನ ಕೊಡುಗೆ ಏನು? ಪ್ರಭಾವಿ ಸಚಿವ, ಲೋಕೋಪಯೋಗ ಸಚಿವ ಬೊಮ್ಮಾಯರ ಸರ್ಕಾರದಲ್ಲಿ. ಆಯ್ತಪ್ಪ, ಮಠದಾಗ ಟೇಬಲು ಕುರ್ಚಿ ಇಲ್ಲ, ಪಾಪ ಅಜ್ಜೋರಿಗೆ ಕಾರ್ ಇಲ್ಲ, ಅಜ್ಜೋರಿಗೆ ಊಟಕ್ಕಿಲ್ಲ, ಅಷ್ಟು ಕಾಳಜಿ ಉಳ್ಳವರು ಗುರುಗಳ ಮೇಲೆ ಮಠ ಕಟ್ಟಿಬಿಡ್ಬೇಕಾಗಿತ್ತು. ಗುರುಗಳಿಗೆ ಒಳ್ಳೆ ಮಠ ಕಟ್ಟು ಒಂದು AC room ಮಾಡಿ ಅವ್ರಿಗೆ ಐಷಾರಾಮ್ ಜೀವನ ಸಾಗಿಸೋದಕ್ಕೆ ತಾವು ಅನುಕೂಲ ಮಾಡಬಹುದಾಗಿತ್ತಲ್ಲ. 5 ವರ್ಷಗಳ ಕಾಲ ಪ್ರಭಾವಿ PWD ಸಚಿವರು ಕಾಶಪ್ಪನವ್ರ ಬಗ್ಗೆ ಸರಳವಾಗಿ ಹೇಳ್ತಾರೆ, 10 ರೂಪಾಯಿ ಖರ್ಚು ಮಾಡಿಲ್ಲ, ಬಾರ್ಕೋಲ್ ಹಾಕೊಂಡ ಮುಕ್ಕೊಂಡೆ ಅಂತ ನಾನು. ಹೌದು, ಹಾಕೊಂಡ ಮುಕ್ಕೊಂಡಿದ್ದೀನಿ ನಾನು. ಅದಕ್ಕೆ ಏನ್ ಹೇಳಿದೆ, ತುಮಕೂರಲ್ಲಿ DNA test ಮಾಡಬೇಕು, ಅವರು ಮೂತ್ರವನ್ನ ಪರೀಕ್ಷೆ ಮಾಡ್ರಿ, ಏನ್ ಮಾಡ್ತಾರೆ ದಿವಸ ರಾತ್ರಿ ಅಂತೇಳಿ. ನನ್ನಲ್ಲ, ಗುರುಗಳನ್ನ, ಇಬ್ರು ಗುರುಗಳು ಮೂತ್ರ ಟೆಸ್ಟ್ ಮಾಡ್ಬೇಕಂತ, DNA test ಮಾಡ್ಬೇಕಂತ ಅಂತ ಹೇಳಿದಂತ ಮನುಷ್ಯ ಇದೇ ಗುರುಗಳ ವಿರುದ್ಧ, ಇದೇ ಬಸವ ಜಯ ಮೃತ್ಯುಂಜಯ ಪೂಜ್ಯರ ವಿರುದ್ಧ ಹೇಳಿದಂತವ್ರು ಮನುಷ್ಯ ಇವತ್ತು ಬಹಳ ಪ್ರೀತಿ ಬಂದ್ಬಿಟ್ಟತಿ. ಯಾಕಂದ್ರೆ ಯಾಕೆ ಪ್ರೀತಿ ಬಂದತ್ತ ಅನ್ನೋದು ಹೇಳ್ತೀನಿ. ಇವರೆಲ್ಲರೂ ಸೇರ್ಕೊಂಡು ಅವ್ರನ್ನ ಭಾರತೀಯ ಜನತಾ ಪಕ್ಷದ ಪೂಜ್ಯರನ್ನಾಗಿ ಮಾಡ್ಕೊಂಡಿದ್ದು ಇದು ಆಗಿರುವಂಥದ್ದು. ಪಕ್ಷಾತೀತ ಸ್ವಾಮಿಗಳಾಗಿದ್ರು, ಎಲ್ಲ ಜಾತಿ ಜನಾಂಗಗಳನ್ನ ಗೌರವಿಸುವಂಥದ್ದು, ಎಲ್ಲ ಧರ್ಮಗಳಿಗೆ ಗೌರವಿಸುವಂಥದ್ದಕ್ಕೆ ನಾವು ಕೂಡ ಪ್ರೀತಿ ಮಾಡಿದ್ವಿ ಅವರಿಗೆ. ಮಾಡಿಲ್ಲ ಅಂತ ಹೇಳೋದಿಲ್ಲ. ನಾವೇ ಪೀಠಕ್ಕೆ 2008ರಲ್ಲಿ ನಮ್ಮ ತಂದೆಯವರ ಕನಸಿತ್ತು, ಇಲ್ಲಿ ಕೂತಂತ ಹಿರಿಯರ ಕನಸಿತ್ತು. ಇವರೆಲ್ಲರ ಒಂದು ನೇತೃತ್ವದಲ್ಲಿ ಸಭೆ ನಡೆದಾಗ ನಾವೆಲ್ಲರೂ ನಿರ್ಧಾರ ಮಾಡಿದ್ವಿ. ನಮ್ಮ ಹುನಗುಂದ ಮತಕ್ಷೇತ್ರ ಆಗಿರ್ಬೋದು, ಬಾಗಲಕೋಟೆ ಜಿಲ್ಲೆಯವರಾಗಿರ್ಬೋದು, ಬಿಜಾಪುರ ಜಿಲ್ಲೆ ಆಗಿರ್ಬೋದು, ಬೆಳಗಾವಿ ಜಿಲ್ಲೆಯವರು ಎಲ್ಲರೂ ಕೂಡ ಇಲ್ಲ ಕೂಡಲ ಸಂಗಮದಲ್ಲಿ ಏನು ವಿಶ್ವಗುರು ಅಣ್ಣ ಬಸವಣ್ಣನವರ ಒಂದು ಪವಿತ್ರವಾದ ಐಕ್ಯ ಭೂಮಿ, ಅಂತ ತಪೋಭೂಮಿಯಲ್ಲಿ ನಮ್ಮ ಪೀಠ ಆದ್ರೆ ಒಂದು ಗೌರವ ಇರುತ್ತೆ. ಅದರಲ್ಲಿ ಉತ್ತರ ಕರ್ನಾಟಕದಲ್ಲಿ ಸುಮಾರು 140 ಕ್ಷೇತ್ರಗಳಲ್ಲಿ ಏನು ನಿರ್ಣಾಯಕದ ಹಂತದಲ್ಲಿ ಇರುವಂತಹ ಪಂಚಮಸಾಲಿಗಳು, ಅದಕ್ಕೆ ಇಲ್ಲಿ ಪೀಠ ಇದ್ರೆ ಸರಿಯಾಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಅವತ್ತು ನಮ್ಮ ತಂದೆಯವರು ಒಂದು ಸಂಕಲ್ಪ ಮಾಡಿದ್ರು. ಅದೇ ಸಂಕಲ್ಪವನ್ನು ಅವ್ರು ಇರದೇ ಇದ್ರು ಕೂಡ ಮಾಡಬೇಕು ಅಂತ ಹಠ ಹಿಡಿದು ನಾನು 2008ರಲ್ಲಿ ಇದೇ ನಮ್ಮ ಅಂಬರೀಶ್ ನಾಗೂರ್ ಇದ್ದಾರೆ, ಇದೇ ನಮ್ಮ ಗಂಗಣ್ಣ ಬಾಗೇವಾಡಿ ಇದ್ದಾರೆ, ಇದೇ ಜಿ ಜಿ ಪಾಟೀಲ್ ಸಾಹೇಬ್ ಇದ್ದಾರೆ, ಶೇಖರಪ್ಪ ಬಾದೋಡಿಗರು ಇದ್ದಾರೆ, ಸಮತರ್ ಅವರು ಇದ್ದಾರೆ, ನಮ್ಮ ಮಾಂತೇಶ್ ಅವರು ಇದ್ದಾರೆ, ಶಿವಾನಂದ ಕಂಟಿ ಅವರು ಇದ್ದಾರೆ, ಎಲ್ಲರೂ ಸಾಕ್ಷಿ. ನಾವೆಲ್ಲ ಕೂಡ ನಿರ್ಧಾರ, ಒಮ್ಮತದ ನಿರ್ಧಾರ ತಗೊಂಡು ಅವತ್ತಿವ್ರು ಯಾರು ಇಲ್ಲ, mister C C Patil, mister Yatnal ಯಾರು ಇಲ್ಲ. ಇವ್ರ ಸಂಘಟನೆಗೂ ಎಂದೂ ಗುರುತಿಸ್ಕೊಂಡಿಲ್ಲ, ಎಂದೂ ಸಮಾಜ ಸಂಬಂಧ 1 ರೂಪಾಯಿ ಖರ್ಚು ಮಾಡಿದ್ ಬಿಡ್ರಿ, ಸಮಾಜ ಸಂಬಂಧ ಧ್ವನಿ ಎತ್ತಿದವರಲ್ಲ ಇವರು. ಸಮಾಜ ಸಂಘಟನೆ ಆಗಿ ಯಾವಾಗ ಸಮಾಜ ಬೆಳಕಿಗೆ ಬಂತು, ಬಂದ ಮೇಲೆ ಇವರು ಹೊರಗೆ ಬಂದ್ರು ರಾಜಕಾರಣಕ್ಕೆ. ಇವ್ರು 2004ರ ಮಟ್ಟ ಏನಿದ್ರು ಅನ್ನೋದನ್ನ ನಾನು ಕೇಳಕ್ ಇಷ್ಟಪಡ್ತೀನಿ. ಮೊದ್ಲು ಇವರು ಅವೇ ಸಮಾಜಕ್ಕೆ ಏನ್ ಕೊಡುಗೆ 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 ಅಂತ ಮಾತಾಡ್ತಾರೆ ಇವರು. ಏನೇನ್ ಕೊಡುಗೆ ಕೊಟ್ಟಿಲ್ಲ ನನಗೆ ಗೊತ್ತಿಲ್ಲ.
ಇದೇ ಹೋರಾಟ ನಡೆದಂತ ಸಂದರ್ಭದಲ್ಲಿ ನಾವು ಪಾದಯಾತ್ರೆಯನ್ನ ಪ್ರಾರಂಭ ಮಾಡ್ಬೇಕಂದಾಗ ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿಗಳ ಫೋನ್ ಬರ್ತದ ಬೆಳಿಗ್ಗೆ 7:30ಗೆ. ನಮ್ಮದು ನಾಳೆ ಅಂದ್ರೆ ಬೆಳಿಗ್ಗೆ ಹೋರಾಟ ಸಭೆಯನ್ನ ಪ್ರಾರಂಭ ಮಾಡಕ್ಕೆ ನಾವು ಕರೆ ಕೊಟ್ಟಿದ್ವಿ ಇಡೀ ರಾಜ್ಯದ ಜನರಿಗೆ. ನಮ್ಮ ಪೂಜ್ಯರಿಗೆ ಒಂದು ಫೋನ್ ಬರ್ತದೆ, ಬಸವಜಯ ಮೃತ್ಯುಂಜಯ ಸ್ವಾಮಿಗಳಿಗೆ. ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳು, ಒಬ್ಬ ಪ್ರಭಾವಿ ಸಚಿವರು ಫೋನ್ ಹಚ್ಚಿಸ್ತಾರ, ಫೋನ್ ಹಚ್ಚಿ ಕೊಡ್ತಾರ, ನೀವು ಈ ಹೋರಾಟವನ್ನ ಕೈ ಬಿಡಬೇಕು, ನಾಳೆ ಮಾಡುವಂತ ಸಭೆ ನಿಲ್ಲಿಸಬೇಕು. ಅವಾಗ ನಮ್ಮ ಪೂಜ್ಯರು ಇವರು ಮಕ್ಕಳ ಬಿಟ್ಟಿದ್ರು. ತಾವು ಬಂದಿದ್ರಿ ಅವತ್ತು, ಬಹುತೇಕ ಈ ಬಾಗಲಕೋಟೆ ಮಾಧ್ಯಮದವ್ರು ಎಲ್ಲರೂ ಬಂದಿದ್ರಿ, ಸಾಕ್ಷಿಯಾಗಿದ್ರಿ. ನಾನು ಕೂಡ ಬಂದೆ. ಯಾಕ್ರಿ ಬುದ್ಧಿ ಈ ನಿರ್ಧಾರ ಅನ್ಕೊಳ್ಳಿ ಮುಖ್ಯಮಂತ್ರಿಗಳು ಫೋನ್ ಮಾಡ್ಬಿಟ್ರ. ನಾನು ಮುಖ್ಯಮಂತ್ರಿ ಮಾಡಿದ್ರೆ ಏನ್ ಮೀಸಲಾತಿ ಕೊಡ್ತಾರಂತ ಘೋಷಣೆ ಮಾಡಿದ್ರಲ್ಲಪ್ಪ. ಬೆಳಗಾವದಲ್ಲಿ ಇವರು ಪ್ರಥಮವಾಗಿ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದಾಗ 6 ತಿಂಗಳಲ್ಲಿ ನಾನು ಮೀಸಲಾತಿಯನ್ನು ಕೊಡ್ತೀನಿ ಅಂತೇಳಿ ಪ್ರಮಾಣ ಮಾಡಿದಂತ ಮುಖ್ಯಮಂತ್ರಿಗಳು ಅವತ್ತು ಫೋನ್ ಮಾಡ್ತಾರೆ, ಈ ಹೋರಾಟ ಮಾಡಬಾರ್ರಿ ಅಂತ ಹೇಳ್ತಾರೆ. ಅವ್ರು ನಮ್ಮವರೇ, ನಮ್ಮ ಮಂತ್ರಿಗಳೇ. ಮಂತ್ರಿ ಆದ ತಕ್ಷಣ ಅವ್ರು ಫೋನ್ ಮಾಡಿಸ್ತಾರೆ. ಇದು ಆಗಿದ್ದು. ಪೂಜ್ಯರು ಮಕ್ಕೊಂಡ್ರು. ನಾನು ಹೋದೆ, ಯಾವ ಬಸವನಗುಡಿ ಹತ್ತಿರ ಇದ್ದಿಲ್ಲ, ಏನೂ ಇಲ್ಲ, ಉದ್ಘಾಟನೆ ಬಂದ ಮನುಷ್ಯ ಅಷ್ಟೇ. ಆ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಬಂದ.
ಪೂರ್ವ ತಯಾರಿ 4 ತಿಂಗಳಾಗಿದೆ.
ಪೂರ್ವ ತಯಾರಿ 4 ತಿಂಗಳಿಂದ ಮಾಡಿದ್ವಿ ನಾವನ್ನ. ಪಾದಯಾತ್ರೆ ಮಾಡಬೇಕು, ನಮ್ಮ ಜನಾಂಗಕ್ಕೆ ನಮ್ಮ ತಂದೆಯವ್ರ ಕನಸಿತ್ತು, ಮೀಸಲಾತಿ ಕೊಡಿಸ್ಬೇಕು, ಸಮಾಜ ಕಟ್ಟದಲ್ಲಿ ಹುಟ್ಟಿದೀನಿ, ನಾನು ಒಂದು ಸೇವೆ ಮಾಡಬೇಕು ಅಂತ ನಾನು ಕಳ್ಕಳಿಂತ್ರ ಪಾದಯಾತ್ರೆ ಏನ್ ಮಾಡಿದೆ. 39 ದಿವಸಗಳ ಕಾಲ 712 ಕಿಲೋಮೀಟರ್, ಒಂದು ಅರ್ಧ ಕಿಲೋಮೀಟರ್ ಸ್ಕಿಪ್ ಮಾಡ್ಲಾರ್ದೆ ನಡೆದಂತವ್ನು ನಾನು. ನನಗೆ ಆರೋಪ ಮಾಡಿದ್ರು ಇವರು, DNA test ಮಾಡ್ರಿ, ಇವ್ರು ರಾತ್ರಿ ಡ್ಯಾನ್ಸ್ ಮಾಡ್ತಾರ, ಕುಡಿತಾರ ಅಂತ ಹೇಳಿ ಆರೋಪ ಮಾಡಿದ ಸಿ ಸಿ ಪಾಟೀಲ್ ಪುಣ್ಯಾತ್ಮ ಸಮಾಜದವ್ರ ಮೇಲೆ. ಇವ್ರು ಹೊಟ್ಟೆ ಕಿಚ್ಚಿತ್ತಲ್ಲ, ನಾವು ಪಾದಯಾತ್ರೆ ಚಾಲೂ ಮಾಡಿದ್ವಿ. ಆಮೇಲೆ ಒಂದು ಸಭೆ ಬರುತ್ತೆ, ಮಾರನೇ ದಿವಸನೇ ಒಂದು ನಿಯೋಗ ಬರುತ್ತೆ ಸರ್ಕಾರದಿಂದ ಕೂಡಲ ಸಂಗಮಕ್ಕೆ. ಅದರ ನೇತೃತ್ವ ಸಿ ಸಿ ಪಾಟೀಲ್ ಬಂದು ಒಳಗೆ ಬಂದು ಏನ್ ಹೇಳ್ತಾರ, ನಾವು ಸರ್ಕಾರದ ಪ್ರತಿನಿಧಿಯಾಗಿ ಬಂದಿದ್ದೀನಿ, ನೀವು ಸಮಾಜದವ್ರು ಮಾಡೋ ಕೆಲಸ ನೀವು ಮಾಡ್ರಿ, ನಾನು ಹೊರಗೆ ಬ್ಯಾಡ ಅಂತೀನಿ ಅಂತ ಅಂದ. ಇದು ನ್ಯಾಯ? ಹೊರಗೆ ನಾ ಬ್ಯಾಡ ಅಂತ ಹೇಳ್ತೀನಿ, ಒಳಗೆ ನೀವು ಮಾಡೋದು ಮಾಡ್ರಿ ಅಂತ. ಅಷ್ಟು ಅಂದ ಮನುಷ್ಯ ನಾವು ಬೆಂಗಳೂರು ಮುಟ್ಟೋವರೆಗೆ ಒಂದ್ ಸಾರಿ ಯಾರು ಬರ್ಬೇಕಲ್ಲ ಯಾವ್ದಾರ ವೇದಿಕೆ ಒಳಗೆ. ಆಮೇಲೆ ಇನ್ನೊಂದು ಮಾತು ಹೇಳ್ತಾರ, ನೀವು ಹರಿಹರ ಪೀಠದವ್ರನ್ನ ಯಾವುದೇ ಕಾರಣಕ್ಕೆ ಹೋರಾಟಕ್ಕೆ ಕರೆಯಂಗಿಲ್ಲ. ನನಗೆ ಫೋನ್ ಕರೆ, ಮಿಸ್ಟರ್ ಸಿ ಸಿ ಪಾಟೀಲ್, ನಾನು ಯಾವುದೂ ಮರ್ತಿಲ್ಲ, ದಾಖಲೆಗಳನ್ನ ಇಟ್ಕೊಂಡು ಕೂತೀನಿ, ಸುಮ್ಮನೆ ಬಾಯಿಗೆ ಬಂದತ್ತಂತ ಹೇಳಿ ಬಾರ್ಕೋಲ್ ಹಾಕೊಂಡು ತೆಗೆದಿಲ್ಲ. ಸಿದ್ದರಾಮಯ್ಯ ಸರ್ಕಾರ ಬಂದಿದ್ದು ಬಾರ್ಕೋಲ ಹೋಗ್ಬಿಡುತ್ತಂತ. ನಾನು ಬಾರ್ಕೋಲ ಇನ್ನೂ ತೆಗೆದಿಟ್ಟಿನಿ, 4 ಒಂದಲ್ಲ, ನಿಮ್ಮಂತವ್ರಿಗೆ ಇಟ್ಟಿನಿ ಅವನ್ನ ಬಾರ್ಕೋಲ್. ಸಂದರ್ಭ ಬಂದ್ರೆ ನಿಮಗ ಬರ್ಬೇಕಾಗತ್ತದ, ಯಾಕಂದ್ರೆ ಒಬ್ಬಗೆ ಇತ್ತದ. ತುಮಕೂರಿನಾಗ ಏನಾಗಿತ್ತು ಅಂತ ಮರ್ತೀರೇನ? ಬಾರ್ಕೋಲ್ ತೆಗೆದಿದ್ನಲ್ಲ ಅವತ್ತು ನಾನು. ಯಾರ ವಿರುದ್ಧ ತೆಗೆದೆ? ನಮ್ಮವ್ರ ವಿರುದ್ಧ ತೆಗೆದಿದ್ದೆ ನಾನು. ಹೋರಾಟ ನಿಲ್ಸಕ್ ಬಂದಿದ್ರು ತುಮಕೂರಕ್ಕೆ ಇವರ.
ಕಾಂಪ್ರಮೈಸ್ ಬೈದ್ರು, ಕಾಂಪ್ರಮೈಸ್. ಇಬ್ರು ಸಚಿವರು ಬೈದ್ರು. ಅದ್ರಾಗ ಒಬ್ಬ ಶಾಸಕ ಇದ್ದ ಧಾರವಾಡದ, ಅವನು. ಇವ್ರು ಯಾರು ಸರಿಯಾಗಿ ಬಂದಿಲ್ಲ ಅವ್ರಲ್ಲ, ನಮ್ಮನ್ನು ಹೋರಾಟ ನಿಲ್ಸಕ್ ಬಂದ್ರು. ಅವತ್ತು ಬಾರ್ಕೋಲ್ ತೆಗೆದೆ ನಾನು, ನಿಜವಾಗ್ಲು ಅವತ್ತು ಬಾರ್ಕೋಲ್ ತೆಗೆದೀನಿ. ಇಬ್ರು ಪ್ರಭಾವಿ ರಾಜ್ಯದ ಸಚಿವರ ವಿರುದ್ಧ ಬಾರ್ಕೋಲ್ ತೆಗೆದೀನಿ ನಾನು. ಸಮಾಜಕ್ಕೆ ನೀವು ಅನ್ಯಾಯ ಮಾಡಕ್ ಬಂದ್ರೆ ನಾನು ಕೇಳಂಗಿಲ್ಲ ಅಂತ ಹೇಳಿದ್ದೀನಿ. ಇವತ್ತು ಅದೇ ಸ್ಟ್ಯಾಂಡ್ ಇದೆ. ನಾನು ಮೀಸಲಾತಿ ಹೋರಾಟ ಬಿಟ್ಟು ಸರಿಯಾದ ಮಗ ಅಲ್ಲ. ನಾನು ಸರ್ಕಾರದಲ್ಲಿ ಶಾಸಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮುಖ್ಯಮಂತ್ರಿಗಳಿಗೆ ನಾವು ಯಾವ ರೀತಿ ಮನವಿ ಮಾಡ್ಕೋಬೇಕು ನಾವು ಮಾಡ್ತಾ ಇದ್ದೀವಿ. ಇವತ್ತು ಜನಗಣತಿ ವರದಿ ಬಂತು, ಏನಾಯ್ತು ಇವತ್ತು? ಇವತ್ತು ನಾವು ಮುಖ್ಯಮಂತ್ರಿ ಕೇಳಿದ್ವಿ, ಏನಾದ್ರೂ ಮಾಡಿ ನಮ್ಮ ಸಮಾಜಕ್ಕೆ ಮೀಸಲಾತಿ ಕೊಡು. ಇವ್ರು ಹೇಳಿದ್ರು 2D 2C ಕೊಟ್ಟಿವಿ ಸ್ವಾಮಿ. ಇವತ್ತು 2D 2C ಕೊಟ್ರೆ ನಮ್ಮ ಮಕ್ಕಳ ಕೈಯಾಗ ಸರ್ಟಿಫಿಕೇಟ್ ತಹಸೀಲ್ದಾರ್ ಕೊಡ್ತಾರ? ತೋಳಕ್ ಕೊಡಿಸ್ತಾರ ಇವರು? ಇಲ್ಲ. ಇದು 2002ರಲ್ಲಿ ನಿಮ್ಗೆ ಇನ್ನೊಂದು ಸತ್ಯಾಸತ್ಯತೆ ಗೊತ್ತಿರಲಿ, ಇದನ್ನ ಜಾಸ್ತಿ ಹೇಳಕ್ ಹೋಗೋದಿಲ್ಲ. 2002ರಲ್ಲಿ ನಮ್ಮ ತಂದೆಯವರು ಸಚಿವರಿದ್ರು, SM Krishna ಅವರು ಮುಖ್ಯಮಂತ್ರಿ ಇದ್ರು. ದಾಖಲೆಗಳನ್ನು ಕೊಡ್ತೀನಿ. 2002ರಲ್ಲಿ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜ, ವೀರಶೈವ ಲಿಂಗಾಯತ ಅನ್ನೋ ಶಬ್ದ 3B ಸೇರಿದ್ದು ಕೂಡ 2002ರಲ್ಲಿ ಮುಖ್ಯಮಂತ್ರಿ SM Krishna ಅವರಿದ್ದಾಗ ನಮ್ಮ ತಂದೆಯವರು ಎಲ್ಲರೂ ಒತ್ತಾಯ ಮಾಡಿ 3B ಒಳಗೆ ಹಾಕ್ಸಿದ್ರು ಪ್ರಥಮವಾಗಿ. 2002ರಲ್ಲಿ ಆಗಿದ್ದು. ಯಡಿಯೂರಪ್ಪನವ್ರು ಮಾಡಿದ್ರು ಅಂತ ಒಂದು ಮಂದಿ ಭಾಷಣ ಮಾಡ್ತಾರೆ 2009ರಾಗ. ತೆಗೆದ್ ನೋಡ್ರಿ ದಾಖಲೆ. ಸುಳ್ಳು ಜನರ ಮುಂದೆ ಪ್ರತಿಭಾಗ ಮಾಡಬಾರ್ದು. ಯಾವ ಸರ್ಕಾರ ಮೀಸಲಾತಿಯನ್ನು ಕೊಡ್ತು? 3B ಕೊಡ್ತು. ಅವತ್ತು 5% ಪ್ರಾರಂಭ ಆಯ್ತು. ಅದು ನಮ್ಮ ಸಚಿವರು ನಮ್ಮ ತಂದೆಯವರು ಇದ್ದಾಗಲೇ 2002ರಲ್ಲಿ. ಇವ್ರು ಹೇಳ್ತಾರೆ 2D ಕೊಟ್ವಿ, 2C ಕೊಟ್ವಿ. 2D 2C ಕೊಡ್ರಪ್ಪ, ಇವತ್ತು ನನಗೆ ಸರ್ಟಿಫಿಕೇಟ್ ಕೊಟ್ಬಿಡ್ರಿ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇವರು 2B ಮೀಸಲಾತಿ, ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ಕಿತ್ತಾಕಿ ರಾಜ್ಯದಲ್ಲಿ 2% ಒಕ್ಕಲಿಗರಿಗೆ, 2% ಪಂಚಮಸಾಲಿಗರಿಗೆ ಕೊಟ್ಟು ಕೇವಲ 43 ಒಳಪಂಗಡಗಳು, ಲಿಂಗಾಯತ ಒಳಪಂಗಡಗಳು 3Bದಲ್ಲಿ ಇದ್ವಿ. ಅದನ್ನ ತೆಗೆದಾಗಿ 56 ಜನನ ಸೇರಿಸಿ ಕೊನೆಗೆ ಒಂದು ಶಬ್ದ ಬರೀತಾರೆ, ಏನಂತ ಆರ್ಡರ್ ಅಲ್ಲಿ 2D 2C ಅಲ್ಲಿ ಅನಾಥ ಜಾತಿಗಳಿಗೆ ಕೂಡ ಇದರಲ್ಲಿ ಮೀಸಲಾತಿ ಅವಕಾಶ ಐತಂತ. ಅನಾಥ ಜಾತಿಗಳು ಆರ್ಡರ್ ಕಾಪಿ ಕೊಡ್ತೀನಿ ನಿಮ್ಗೆ ಶಬ್ದ. ಅದೇನಾಗುತ್ತೆ, ಅಲ್ಪಸಂಖ್ಯಾತರು ಹೋಗಿ 2B ಮೀಸಲಾತಿ ತೆಗೆದ ತಕ್ಷಣ ಅವರು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಹೋಗಿ ತಡೆಯಾಜ್ಞೆ ತಗೊಂತಾರೆ. ನಮಗೆ ಮೀಸಲಾತಿ ನೀವು ಕಡಿಮೆ ಮಾಡಿದ್ರಿ, ಯಾವ ಕಾರಣಕ್ಕೆ ಕಡಿಮೆ ಮಾಡಿದ್ರಿ ಅಂದಾಗ ಸರ್ವೋಚ್ಚ ನ್ಯಾಯಾಲಯ ತಡೆಯಾಜ್ಞೆ ಕೊಡುತ್ತೆ. ಅವಾಗ ತಡೆಯಾಜ್ಞೆ ಕೊಟ್ಟು ಸರ್ಕಾರಕ್ಕೆ ಉತ್ತರ ಕೊಡ್ರಿ ಅಂತ ಕೇಳಿದಾಗ ಸರ್ಕಾರದ ಸಾಲಿಕೇಟರ್ ಜನರಲ್ ಚಾಲೆಂಜ್ ಮಾಡ್ತೀನಿ ಇವರು JC ಪಾಟೀಲ್ಗ, ಬೊಮ್ಮಾಯಿಗೆ, ಯಾರು ಇವರು ಯತ್ನಾಳಗ. ಸಾಲಿಕೇಟರ್ ಜನರಲ್ ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡ್ತಾರ ಏನು ಬೇರೆ ವೈಯಕ್ತಿಕವಾಗಿ ಕೆಲಸ ಮಾಡ್ತಾರೆ? ಸಾಲಿಕೇಟರ್ ಜನರಲ್ ಹಿಂಬರ ಬರೆದು ಕೊಟ್ಟು ಬರ್ತಾರೆ ಸುಪ್ರೀಂ ಕೋರ್ಟಲ್ಲಿ. ಏನಂತ, ನಾವು 2B ಮೀಸಲಾತಿಗೆ ಯಾವುದೇ ತೊಂದರೆಯನ್ನು ಮಾಡೋದಿಲ್ಲ ನಮ್ಮ ರಾಜ್ಯ ಸರ್ಕಾರ, ಅವ್ರಿಗೆ ಕೊಟ್ಟಂತ ಮೀಸಲಾತಿ 2Bಯನ್ನ ಯಥಾಸ್ಥಿತಿವಾಗಿ ಕಾಪಾಡ್ಕೋತೀವಿ ಅಂತ ಹಿಂಬರ ಕೊಟ್ಟು ಬಂದ.
ಯಾರು ಅವರೊಬ್ರು ನ್ಯಾಯಾಲಯಕ್ಕೆ ತಡೆಯಾಜ್ಞೆ ತಂದ ಮೇಲೆ ಇವ್ರು ಹೋಗಿ ಹಿಂಬರ ಬರ್ಕೊಟ್ಟು ಬರ್ತಾರೆ. ಹಿಂಬರ ಕೊಟ್ಟ ಮೇಲೆ ಇವ್ರು ಮೀಸಲಾತಿ ಕೊಟ್ಟಂತದ್ದು 2D 2C ಬಂತ? ಇವ್ರು ಸರ್ಕಾರ ಅದು ರದ್ದು ಮಾಡಿದಂತ ಆಯ್ತಲ್ಲ, ಯಥಾಸ್ಥಿತಿಯನ್ನು ಕಾಪಾಡ್ಕೊಂತೀವಿ ಬರ್ಕೊಟ್ಟ ಮೇಲೆ 2D 2C ಬರೋದಿಲ್ಲಿ. ಇವತ್ತು ಕೂಡ ತಡೆಯಾಜ್ಞೆ ಇದೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು 3 ಬಾರಿ ನಮಗೆ ಅವಕಾಶ ಕೊಟ್ಟರು. ಇದೇ ಯತ್ನಾಳ್ ಇದ್ರು, ಅನೇಕ ಮುಖಂಡರಿದ್ರು, ನಾವೆಲ್ಲ ಹೋಗಿದ್ವಿ. ಕಡಾಡಿ ಇದ್ರು, ರಾಜ್ಯಸಭಾ ಸದಸ್ಯರು ಕೂಡ ಬಂದಿದ್ರು, HS Shivashankar ಇದ್ರು, ಅರವಿಂದ್ ಬೆಲ್ಲದ್ ಇದ್ರು, ಎಲ್ಲರೂ ಬಂದಿದ್ರು. ಇವರು ಬಂದು ಮುಖ್ಯಮಂತ್ರಿಗಳು ಕರೆದು, ನಿಯೋಗವನ್ನು ಕರೆದು 1.5 ತಾಸು ಚರ್ಚೆ ಮಾಡಿದ್ರು. ಸಾಧಕ ಬಾಧಕ ಚರ್ಚೆ ಮಾಡೋಣ, ಕಾನೂನಿನ ಅಡಿಯಲ್ಲಿ ಏನು ಅವಶ್ಯಕ ಆಗತ್ತೆ ಅನ್ನೋದನ್ನ ಸತ್ಯಾಸತ್ಯತೆ ಮಾತಾಡಬೇಕು. ಬೊಮ್ಮಾಯರು ಮಾಡಿದ ತಪ್ಪನ್ನು ನಾ ಮಾಡಲ್ಲ ಅಂತ ಮಾನ್ಯ ಮುಖ್ಯ ಸಿದ್ದರಾಮಯ್ಯವರು ಹೇಳಿದ್ರು. ನಾನು ಅದೀನಿ ಆ ಸಭೆದೊಳಗ, ವಿನಯ್ ಕುಲಕರ್ಣಿ ಅದಾರ, ಲಕ್ಷ್ಮೀ ಹೆಬ್ಬಾಳ್ಕರ್ ಅದಾರ, ಎಲ್ಲರೂ ಇದ್ವಿ. ಅವತ್ತು ಚರ್ಚೆ ಆದಾಗ ಅವ್ರು ಹೇಳ್ತಾರೆ, ಹಿಂದುಳಿದ ವರ್ಗ ಆಯೋಗ ಅನ್ನೋದು ಒಂದಿದೆ ನಮ್ಮ ರಾಜ್ಯದಲ್ಲಿ. ಯಾವುದೇ ಮೀಸಲಾತಿಯನ್ನು ಕೊಡಬೇಕಾದ್ರೆ ಕಾನೂನಿನಲ್ಲಿ ಏನಿದೆ, ಹಿಂದುಳಿದ ವರ್ಗದ ಆಯೋಗದ ವರದಿ ಬಹಳ ಮುಖ್ಯ. ಹಿಂದುಳಿದ ವರ್ಗದ ಆಯೋಗದ ವರದಿ ಇಲ್ಲಾರ್ದೆ ಯಾವುದೇ ಮೀಸಲಾತಿಯನ್ನು ಕೊಡಕ್ ಬರೋದೇ ಇಲ್ಲ, ಯಾರಿಗೂ ಮೀಸಲಾತಿನ ಕೊಡಕ್ಕಾಗೋದಿಲ್ಲ. ಆ ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನು ನಾವು ಪೂಜ್ಯರು, ಹರಿಹರ ಪೀಠ ಸ್ವಾಮಿಗಳು, ನಾವು ಎಲ್ಲರೂ ಕೂಡಿ ಹಿರಿಯರು ಹೋಗಿ ನಾವು ವಾದವನ್ನು ಮಂಡಿಸಿ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾದಂಥ ಜಯಪ್ರಕಾಶ್ ಹೆಗಡೆ ಅವರ ಮುಂದೆ ನಾವು ಮನ್ನಣೆ ಮಾಡಿದಾಗ ಅವರು ಸರ್ವೆಯನ್ನು ಪ್ರಾರಂಭ ಮಾಡ್ತಾರೆ. ಸರ್ವೆ ಪ್ರಾರಂಭ ಮಾಡಿದ್ರು. ಸರ್ವೆ ಪ್ರಾರಂಭ ಮಾಡಿ ಎಷ್ಟು ಜಿಲ್ಲೆ ಮಾಡಿದ್ರು ಅವರು? 12 ಜಿಲ್ಲೆಯನ್ನು ಹಾಕಿ ಹಂಗೆ ಬಿಡ್ತಾರೆ. ಕೇವಲ 22 ಜಿಲ್ಲೆ ಅಲ್ಲ, 22 ಜಿಲ್ಲೆಯನ್ನು ಸರ್ವೆ ಮಾಡ್ತಾರೆ. ಇನ್ನು 12 ಜಿಲ್ಲೆ ಮಾಡಬೇಕಾಗಿತ್ತು. ಮಾಡದೆ ಏನ್ ಮಾಡಿದ್ರು, ಚುನಾವಣೆ ಬಂತು ಅಂತ ಹೇಳಿ ತಾರಾತುರಿಯಲ್ಲಿ ಬೊಮ್ಮಾಯಿಯವರು, ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ತಾರಾತುರಿಯಲ್ಲಿ ಅವರಿಗೆ ವರದಿ ಕೇಳ್ತಾರೆ ಹಿಂದುಳಿದ ವರ್ಗದ ಆಯೋಗದ. ಅವ್ರೇನು ಒಪ್ಪಿಸ್ತಾರ, ಮಧ್ಯಂತರ ವರದಿಯನ್ನು ಕೊಡ್ತಾರೆ. ಮಧ್ಯಂತರ ವರದಿ. ನಿಮ್ ಕಾನೂನದ ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಸನ್ಮಾನ್ಯ ಸಿ ಸಿ ಪಾಟೀಲರು ಭಾರಿ ಖಾತೆ, ಲೋಕೋಪಯೋಗಿ ಸಚಿವರೇ, ಕಾನೂನು ಅರಿವು ಐತೆ ನಿಮಗ? ಮಧ್ಯಂತರ ವರದಿ ಮೇಲೆ ಯಾರಾದ್ರೂ ಮೀಸಲಾತಿ ಕೊಡೋದಕ್ಕೆ ಸಾಧ್ಯನಾ? ನಾನು ನಿಮಗೆ ಚಾಲೆಂಜ್ ಮಾಡ್ತೀನಿ. ಯಾರು ನ್ಯಾಯವಾದಿಗಳು ಕರ್ಕೊಂಡ್ ಬರ್ತೀರಿ, ಕರ್ಕೊಂಡ್ ಬರ್ರಿ ನನ್ನ ಹತ್ರ. ಮಧ್ಯಂತರ ವರದಿ ಮೇಲೆ ಮೀಸಲಾತಿಯನ್ನು ಕೊಡೋದಾದ್ರೆ ಇವತ್ತೇ ನಮ್ಮ ಮುಖ್ಯಮಂತ್ರಿಗಳ ಕಡೆ ಕೊಡಿಸ್ತೀವಿ. ಕಾನೂನು ತೊಂಬರ್ರಿ. ಒಬ್ಬ ಹೇಳ್ತಾನೆ ಮುಖ್ಯಮಂತ್ರಿಗಳ ಪರಮಾಧಿಕಾರ ಉಪಯೋಗ ಮಾಡ್ಬೇಕಂತ. ಎಲ್ಲಿ ಪರಮಾಧಿಕಾರ ಮುಖ್ಯಮಂತ್ರಿಗಳಿಗೆ? ಒಂದು ಆಯೋಗ ಅಂತ ಐತಿ, ಆಯೋಗ ವರದಿ ತಗೋಬೇಕು. ಸರ್ಕಾರ ಪೂರ್ಣ ಪ್ರಮಾಣದ ವರದಿ ತಗೊಂಡ ಮೇಲೆ ಸರ್ಕಾರದ ಏನು ಸಚಿವ ಸಂಪುಟದಲ್ಲಿ ಇಟ್ಟು ಅದನ್ನ ನಿರ್ಧಾರ ಮಾಡ್ಬೇಕಾಗತ್ತೆ. ಅದು ಪೂರ್ಣ ಪ್ರಮಾಣ ವರದಿಯಲ್ಲಿ ನಮ್ಮ ಪರವಾಗಿ ಶಿಫಾರಸ್ಸಾಗಿರ್ಬೇಕು. ಅಂದಾಗ ಮಾತ್ರ ಮೀಸಲಾತಿ ಕೊಡೋದಕ್ಕೆ ಸಾಧ್ಯ.
ಇವ್ರ ವರದಿ ನೋಡ್ರಿ, ತೆಗೆದು ನೋಡ್ರಿ ಸನ್ಮಾನ್ಯ ಸಿ ಸಿ ಪಾಟೀಲ್ರ, ನಿಮ್ಮ ಸರ್ಕಾರ ನಿಮ್ಮ ಅಧ್ಯಕ್ಷರ ಇದ್ರಲ್ಲ ಜಯಪ್ರಕಾಶ್ ಹೆಗಡೆ ಅವರು ವರದಿ ಕೊಟ್ರಲ್ಲ, ಅದನ್ನು ತೆಗೆದು ನೋಡ್ರಿ ದಯವಿಟ್ಟು. ಅಲ್ಲಿ ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಕೊಡಕ್ ಆಗೋದಿಲ್ಲ ಅಂತ ಸ್ಪಷ್ಟ ಬರ್ಬಿಟ್ರ ಮಧ್ಯಂತರ ವರದಿಯಲ್ಲಿ. ಇನ್ನು ಪೂರ್ಣ ಪ್ರಮಾಣ ವರದಿ ಬಾಕಿ ಐತಿ. ನಮ್ಮ ಮುಖ್ಯಮಂತ್ರಿಗಳೆಷ್ಟು ಬಹಳ ಕಾನೂನು ಅರಿವಿರುವಂತವ್ರು, ವಕೀಲರು, ಇವ್ರಂಗ್ ದಡ್ತನ ಮಾಡೋದಿಲ್ಲ. ಅವ್ರು ಹೇಳಿದ್ರು, ನಾ ದಡ್ತನ ಮಾಡೋದಿಲ್ಲ, ಬೊಮ್ಮಾಯಿ ಮಾಡಿದ ದಡ್ತನ, ನಾನು ಪೂರ್ಣ ಪ್ರಮಾಣದ ವರದಿ ಕೇಳ್ತೀನಿ ಹಿಂದುಳಿದ ವರ್ಗದ ಆಯೋಗಕ್ಕೆ, ಆಯೋಗದ ವರದಿಯನ್ನು ತಗೊಂಡು ನಾನು ಚರ್ಚೆ ಮಾಡ್ತೀನಿ ನಮ್ಮ ಸಚಿವ ಸಂಪುಟದಲ್ಲಿ ಅಂತ ಹೇಳಿದ್ರು. ಈಗಲೇ ಘೋಷಣೆ ಮಾಡ್ರಿ, 2D ಕೊಟ್ಬಿಡ್ರಿ ಅಂತ. ಎಲ್ಲಿ ಕೊಡಕ್ ಬರ್ತಾರೆ? ಸರ್ವೋಚ್ಚ ನ್ಯಾಯಾಲಯ ತಡೆ ಆಜ್ಞೆ ಐತ್ರಿ ಸ್ವಾಮಿ ಸಿ ಸಿ ಪಾಟೀಲ್ರ, ನೀನಾರ ಹೇಳಿರಲ್ಲ 2D ಕೊಟ್ಬಿಟ್ಟು ಅಂತ. 2D ತೊಗೊಂಬಂದ್ ಕೊಡ್ರಿ ಈಗ. ಯಾಕಪ್ಪ ಕೋರ್ಟಿಗೆ ನಾವ್ ಯಾಕೆ ಹೋಗ್ಬೇಕು? ನೀವು ಹೋಗಿ ಆ ತಡೆ ಆಜ್ಞೆಯನ್ನ ತೆಗಸ್ರಲ್ಲ, ತೆಗಸ್ರಿ. ನೀವೇ ಮಾಡಿದ್ದಲ್ಲ ಸಾಲಿಕೇಟರ್ ಜನರಲ್, ನೀವಲ್ಲ ಹಿಂಬರ ಬರ್ಕೊಟ್ಟಿದ್ದು, ನಾವಲ್ಲ. ನಾವು ಕಾಂಗ್ರೆಸ್ ಸರ್ಕಾರದವ್ರು ಬಂದ ಮೇಲೆ ಅಲ್ಲಲ್ಲ, ನೀವು ಬಿಜೆಪಿ ಸರ್ಕಾರದಾಗ ಬೊಮ್ಮಾಯಿ ಸರ್ಕಾರದಾಗ ಸಾಲಿಕೇಟರ್ ಜನರಲ್ ಬರ್ಕೊಟ್ರಲ್ಲ ಹಿಂಬರ. ಸುಮ್ಮನೆ ಜನರನ್ನ ದಾರಿ ತಪ್ಪಿಸುವಂಥದ್ದು. ಇದನ್ನೇ ನಾನು ಸದನದಲ್ಲಿ ಉತ್ತರ ಕೊಟ್ಟಿದ್ದೀನಿ. ನೀವು ಇವತ್ತು ನನ್ನ ಹೊರಗಿಟ್ಟಿದ್ದು ದೂರಿಟ್ಟಿದ್ದು ಉದ್ದೇಶ ಇಷ್ಟೇ, ಸ್ವಾಮಿಗಳ ಆದಿಯಾಗಿ ಇದು ಸ್ವಯಂ ಘೋಷಿತ ಇವರೇ ಗುರುಗಳಂತೆ. ಜನ ಹೇಳೋದು ಗುರುಗಳಲ್ಲ, ಸ್ವಯಂ ಘೋಷಿತ ಈ ಪಂಚಮಸಾಲಿ ಲಿಂಗಾಯತ ಪಂಚಮಸಾಲಿ ಸಮುದಾಯಕ್ಕೆ ನಾನೇ ಗುರು, ಅವರೇ ನಾಯಕರು. ಅಬ್ಬಾ ಅಬ್ಬಾ, ಯಾರು ಹೇಳಿದ್ರಪ್ಪ ಇವ್ರ ನಾಯಕರು ಇವ್ರ ಗುರುಗಳು ಅಂತ ಒಪ್ಪದವ್ರು ಯಾರು? ಜನಾಂಗ ಒಪ್ಪಕ್ರಿ, ಸಮುದಾಯ ಒಪ್ಪಕ್ರಿ. ನೀವು ಸ್ವಯಂ ಘೋಷಿತ ಮಾಡಿದ್ರಲ್ಲ, ಸ್ವಯಂ ಘೋಷಿತ ನಾಯಕರಲ್ಲ. ಅದಕ್ಕ ಇನ್ನೂ ಪೂರ್ಣ ಪ್ರಮಾಣದ ವರದಿ ತಗೋಬೇಕು, ಇನ್ನೂ 12 ಜಿಲ್ಲೆ ಸರ್ವೆ ಆಗ್ಬೇಕು. ಸತ್ಯಾಸತ್ಯತೆ ಹೇಳ್ತಾ ಇದ್ದೀನಿ. ಆ ತಡೆಯಾಜ್ಞೆಯನ್ನು ತೆಗಿಬೇಕು. ಅವಾಗ ಸರ್ಕಾರದ ಪಾತ್ರ, ಹಿಂದುಳಿದ ವರ್ಗದ ಆಯೋಗದ ಪಾತ್ರ ಬರುತ್ತೆ. ಇವ್ರು ಅದನ್ನೆಲ್ಲ ಮುಚ್ಚಿಡ್ತಾರ. ಎಲ್ಲ ಮುಚ್ಚಿಟ್ಟು ನಾವು 2D ಕೊಟ್ಟಿದ್ವಿ, 2C ಕೊಟ್ಟಿದ್ವಿ. ಎಲ್ಲಿ 2D 2C ಮಾತೈತ್ರಿ, 2D ಕೊಡ್ರಿ ಅಂತ. ಮತ್ತೆ ಈಗ ಮೊನ್ನೆ ಬೆಳಗಾವಿದಾಗ ಹೋರಾಟ ಮಾಡಿದ್ರು ಇವರು, ನಮ್ಮನ್ನು ಬಿಟ್ಟು ಹೊರತುಪಡಿಸಿ ವಕೀಲರ ಪರಿಷತ್ತು ಮಾಡಿ ಹೋರಾಟ ಮಾಡ್ತಾರ. ವಕೀಲರು ನೀವು ಕೂಡ ಬೆಂಗಳೂರಿಗೆ ಬಂದಿತ್ತು. ಮೊನ್ನೆ ಮುಖ್ಯಮಂತ್ರಿ ಹೇಳ್ತಾರೆ, ನಾವು ಕುತ್ಕೊಂಡಿವಿ, ಅಲ್ಲಿ ಕೂಡ 1.5 ವರ್ಷ ತಾಸು ಚರ್ಚೆ ಮಾಡಿದ್ವಿ. ಅವಾಗ ಕೂಡ ಬಹಳ ಸ್ಪಷ್ಟವಾಗಿ ಮಾನ್ಯ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ನೋಡ್ರಿ ನಾನು ಪೂರ್ಣ ಪ್ರಮಾಣದ ವರದಿ ತಗೋಬೇಕು, ವರದಿ ಆಯೋಗ ಕೊಟ್ಟ ಮೇಲೇನೆ ನಾನು ಕ್ಯಾಬಿನೆಟ್ಗೆ ಶಿಫಾರಸು ಮಾಡ್ತೀನಿ, ಕ್ಯಾಬಿನೆಟ್ಗೆ ಶಿಫಾರಸು ಮಾಡಿ ನಾನು ಚರ್ಚೆ ಮಾಡಿ ಮೀಸಲಾತಿಯನ್ನು ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ರು. ವಿನಃ ಅವ್ರು ಎಂದೂ ಕೊಡಲ್ಲ ಅಂತ ಹೇಳಿಲ್ಲ. ನಾವು ಎಂದು ಈ ಹೋರಾಟ ಬಿಟ್ಟು ಸರದೀವಿ ಅಂತ ಹೇಳಿಲ್ಲ. ನಾವು ಹೋರಾಟದಲ್ಲಿ ಇದೀವಿ. ಕಾನೂನು ತೊಡಕನ್ನು ನಾವು ಅರ್ಥ ಮಾಡ್ಕೋಬೇಕಲ್ಲ. ಅರಿವಿಲ್ಲಾರ್ದೆ ಸುಮ್ಮನೆ ಸರ್ಕಾರದ ಮ್ಯಾಗ ಲಿಂಗಾಯತ ವಿರೋಧ ಸರ್ಕಾರ, ಲಿಂಗಾಯತ ಪಂಚಮಸಾಲಿಯರಿಗೆ ಹೊಡಿಸ್ಬಿಟ್ರು. ಕಲ್ತುರುವರು ಯಾರಪ್ಪ ಪುಡಾರಿಗಳು? ಮಿಸ್ಟರ್ ಬಸವನಗೌಡ ಪಾಟೀಲ್ ಯತ್ನಾಳ್, ನೀನೇ ಪುಡಾರಿಗಳ ಅವರು, RSS ಪುಡಾರಿಗಳು. ನಾನು ಸದನದಾಗ ಹೇಳಿ ನೀ ಮಾತು, ಬಾಯಿ ಮುಚ್ಚಿದ್ವಲ್ಲ.
RSS ಪುಡಾರಿಗಳನ್ನ ಕರ್ಕೊಂಡ್ಬಂದು ತಾವೇ ಚಪ್ಪಲ್ ಚುಡ್ಕೊಂಡ್ರ. ನನ್ನ ಹತ್ರ ವಿಡಿಯೋದ ಪ್ರೂಫ್ ತೋರಿಸ್ತೀನಿ ಬೇಕಾದ್ರೆ ನನ್ನ ಕಡೆ ಮೊಬೈಲ್ ಒಳಗೆ ಸಂದರ್ಭ ಬಂದ್ರೆ ಅದನ್ನು ಬಿಡುಗಡೆ ಮಾಡ್ತೀನಿ. ತಾವೇ ಕಲ್ ತುರ್ಕೊಂತಾರೆ ಹಿಂಗ, ಅದು ತಲೆಗೆ ಹೊಡಿದು ಪೊಲೀಸ್ ಹೊಡೆದ್ರು ಅನ್ನೋದು. ಚಪ್ಪಲ್ ತುರ್ಕೊಂಡ್ರ ತಾವ, ಆ ವಿಡಿಯೋ ಸಿಕ್ಕವ್ ನಮಗ, ಸುಳ್ಳಲ್ಲ. ಆಮೇಲೆ ಯಾರ್ರೀ ಪೊಲೀಸರು? ಪೊಲೀಸರ ಕರ್ತವ್ಯ ಏನು? ನಿಮ್ಮನ್ನು ಹೊಡ್ಯಾಕ್ ಬಂದ್ರೆ ಸುಮ್ ಬಿಡ್ಬೇಕಾ? ಬಿಡ್ತಾರ? ಇವ್ರು ಪುಡಾರಿಗಳನ್ನ ಬಿಟ್ಟು ಗಲಾಟೆ ಮಾಡಿಸಿ ಪಾಪ ನಮ್ಮ ಸಮಾಜದ ಅಮಾಯಕರನ್ನ ಹೊಡಿಸಿ, ಕಾಲು ಮುರಿದಂಗೆ ಹೊಡಿಸಿ ಎಷ್ಟೋ ಮಂದಿಗೆ ಉಣ್ಣಾಗ್ಯಾವು. ಇವತ್ತು ಅವ್ರು ನೋಡ್ಕೊಳ್ಳೋರು ಯಾರು? ಈ ಸ್ವಾಮೀಜಿ ನೋಡ್ಕೋತಾರ? ಎತ್ತ ನೋಡ್ಕೊಳೋಣ ಹೋಗಿ ಕೇಳ್ರಿ ಅವ್ರಿಗೆ. ಇದನ್ನ ಬಿಟ್ಬಿಟ್ರ ಹೊಡಿಸ್ಕೊಂಡ್ರು, ಹೊಡಿಸ್ಕೊಂಡು ಹೋತು. ಆರೋಪ ಕೊಡ್ಬೇಕಾಗಿತ್ತು ಸರ್ಕಾರದ ಮೇಲೆ, ಆರೋಪ ಕೊಡೋದು ಕಷ್ಟ, ಅದು ಗಲಾಟೆ ಮಾಡಿಸಿದ್ದು. ಇದೇ ಸುವರ್ಣಸೌಧದ ಮುಂದ 2022ರಾಗ 6 ಲಕ್ಷ ಜನ ಸೇರಿದ್ವಿ ನಾವು. ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ನಾವು ಮುತ್ತಿಗೆ ಹಾಕ್ಬೇಕಂದಾಗ ಬೊಮ್ಮಾಯಿ ಅವರು ಕರೆ ಕಳಿಸ್ತಾರ ನಮ್ಮನ್ನ. ಏಯ್ SP ಬರ್ತಾನೆ ನಮ್ ಕರೆಯಕ್ಕೆ ವೇದಿಕೆಗೆ. ನಾವು ಹೋರಾಟದ ಸಭೆಯಲ್ಲಿ ವೇದಿಕೆಗೆ ಬಂದ್ರು. ಬಸವನಗೌಡ ಪಾಟೀಲ್ ಅವರು ಹೇಳಿದ್ರು, ಏ ಇಲ್ರಿ ವಿಜಯಾನಂದ, ಮುಖ್ಯಮಂತ್ರಿ ಕರೆಯಕ್ಕೆ ಕಳಿಸಿ ಅಂದ್ರೆ ಹೋಗ್ಬೇಕಾಗತ್ತ, ಬರ್ರಿ ಅಂತೇಳಿ. ಇದೇ ಸಿ ಸಿ ಪಾಟೀಲ, ಇದೇ ಅರವಿಂದ್ ಬೆಲ್ಲದ, ಇವರೇ ನಮ್ಮನ್ನೆಲ್ಲರೂ ಕರ್ಕೊಂಡು ಹೋಗ್ತಾರ. ಮುಖ್ಯಮಂತ್ರಿಗಳ ಚೇಂಬರ್ಗೆ ಹೋಗ್ತೀವಿ. ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಒಳಗ್ ಕರ್ಕೊಂಡು ಹೋಗ್ತಾರ ನಮ್ಮನ್ನ. ಐದೇ ಜನ ಹೇಳ್ತಾರ ನಮಗ ಕರೆಸಿ, ವಿಜಯಾನಂದ ದಯವಿಟ್ಟು ನಾ ಸತ್ಯ ಮಾತಾಡ್ತೀನಿ, ನೆಂಬು, ನಿಮಗೆ ಮೀಸಲಾತಿ ಕೊಟ್ಟ ಕೊಡ್ತೀನಿ 2A, ಒಂದು ತಿಂಗಳು ತಡ್ಕೊಂಡ್ಬಿಡ್ರಿ ಅಂತ. ಇಲ್ಲ ಇಲ್ಲ ಆಗುದಿಲ್ಲ, ಇವತ್ತೊಂದು ನಿರ್ಧಾರ ಆದ್ರೂ ನಾವು ಒಪ್ಕೋತೀವಿ, ಇಲ್ಲಾಂದ್ರೆ ನಮ್ದು ಮುತ್ತಿಗೆ ಹಾಕೋರು ನಾವು ಅಂದ್ವಿ ನಾವು. ಅವಾಗ ಇವ್ರು ಹೇಳಿದ ಮಾತೇನ್ರಿ, ತಾಯಿ ಮೇಲೆ ಪ್ರಮಾಣ, ನಾನು ಸಾಕ್ಷಿ ಇದೀನ್ರಿ ಮಿಸ್ಟರ್ ಸಿ ಸಿ ಪಾಟೀಲ್, ಸರ್ಕಾರದ ಕೊಂಡೆಗಿದ್ನಂತೆ, ಕೊಂಡಿ ಕೊಂಡೆ ಕೆಂಡೆ ಕೆಂಡ, ಏನ್ ಮಾತಾಡ್ತೀನಿ ನೀನು? ಬಾರ್ಕೋಲ್ ಎಲ್ಲಿ ಹೋತು? ಒಂದು ಬಾರ್ಕೋಲ್ ಇನ್ನೂ ಇಟ್ಟಿನಿ ಬಾ ನನ್ನ ಮನ್ಯಾಗ, ನಿಮ್ಗೆ ಇಟ್ಟಿನಿ, ನನ್ನ ಕೊಡ್ತೀನಿ ಬೇಕಾರ. ಬಾರ್ಕೋಲ್ ತಗೊಂಡು ಬಕ್ಕೊಂಡಂತ ನಾನು. ಏ ಮಿಸ್ಟರ್, ನಿಮಗೆ ತಾಕತ್ತಿಲ್ಲ, ಆ ಪೀಠದ ಬಗ್ಗೆ ಗುರುಗಳ ಬಗ್ಗೆ ಇಷ್ಟು ಕಾಳಜಿ ಇದ್ದವರು ಮತ್ತೆ ಹೇಳ್ತಾರೆ ಇವರು ಪರ್ಯಾಯ ಪೀಠ ಮಾಡ್ತೀವಿ ಅಂತ. ಮತ್ತೆ ಇನ್ನೊಂದು ಬಂದಾರ ಈಗ ಹೊಸದು ಮಾಡ್ಕೋರಿ, ನಿಮ್ಗೆ ಯಾರು ಬೇಡ ಅಂದ. ನಮ್ಮದು ಒಂದು ಸಮಾಜದ ಟ್ರಸ್ಟ್ ಐತಿ, ಒಂದು ಟ್ರಸ್ಟ್ ಅಡಿಯಲ್ಲಿ ರಿಜಿಸ್ಟ್ರೇಷನ್ ಆಗೈತಿ, ಅದಕ್ಕೆ ಗುರುಗಳು ಒಂದು ಸ್ಥಾನ ಕೊಟ್ಟಿವಿ. ಗುರುಗಳು ಹೇಗಿರ್ಬೇಕು ಅನ್ನೋದು ಅಲ್ಲಿ ಶಿಷ್ಟಾಚಾರವನ್ನು ಬರ್ದಿದ್ವಿ, ಬೈಲಾ ಬರ್ದಿದ್ವಿ. ಯಾರೇ ಆ ಶಿಷ್ಟಾಚಾರವನ್ನು ಉಲ್ಲಂಘನೆ ಮಾಡಿದ್ರೆ ಅವ್ರ ವಿರುದ್ಧ ಕ್ರಮ ತಗೊಳ್ಳೋಕೆ ಅಧಿಕಾರ ಐತೆ. ಅದನ್ನ ನಾವು ನೀನು ಹುಬ್ಳಿಯಲ್ಲಿ ನಮ್ಮ ಏನೋ ಅಧ್ಯಕ್ಷರಾದಿಯಾಗಿ ಪ್ರಭಣ್ಣ ಹುಂಚಿಕಟ್ಟಿಯವರು, ನಮ್ಮ ಸೂಟಿಯವರು, ಎಲ್ಲ ಸಮಾಜದ ಮುಖಂಡರು ಸೇರಿ ಅಲ್ಲಿ ನಿರಾಣಿಯವರು ಕೂಡ ಬಂದಿದ್ರು, ಎಲ್ಲರೂ ಕೂಡ ಚರ್ಚೆ ಮಾಡಿದೀವಿ. ಅದ್ರ ನಿರ್ಧಾರ ಮತ್ತೆ 22ಕ್ಕೆ ನಾವು ಒಂದು ಮೀಟಿಂಗ್ ಅನ್ನು ಕರೆದಿದ್ದೀವಿ, ರಾಜ್ಯದಲ್ಲಿ ಹುಬ್ಳಿಯಲ್ಲೇ ಕರೆದಿದ್ದೀವಿ. 22ಕ್ಕೆ ನಮ್ಮ ಪ್ರಮುಖರ ಮೀಟಿಂಗ್ ಆಗತ್ತೆ. ಎಲ್ಲ ಜನಪ್ರತಿನಿಧಿಗಳ ಸಭೆ ಕರೆದಿದ್ದೀವಿ. ಎಲ್ಲ ಜನಪ್ರತಿನಿಧಿಗಳಿಗೂ ಈ ಮುಖಾಂತರ ತಮ್ಮ ಮುಖಾಂತರ ಆಹ್ವಾನ ಕೊಡ್ತೀನಿ. ಯಾರು ಸಮಾಜದಲ್ಲಿ ಗುರುತಿಸಿಕೊಂಡಂತವ್ರು, ಸಮಾಜದಲ್ಲಿ ಮುಂಚೂಣಿಯಲ್ಲಿ ಇರೋರು, ಸಮಾಜ ಸಂಘಟನೆ ಬಗ್ಗೆ ಕಾಳಜಿ ಇರುವಂತವ್ರು ಬರ್ರಿ, ನೀವು ಬರ್ರಿ. ಸಿ ಸಿ ಪಾಟೀಲ್ರ ಉತ್ತರ ಕೊಡ್ಬರ್ರಿ ಅಲ್ಲಿ. ಸುಮ್ಮನೆ ಎಲ್ಲೋ ಒಂದ್ ಕಡೆ ಪ್ರೆಸ್ ಮೀಟ್ ಮಾಡಿ ಹಿಟ್ ಅಂಡ್ ರನ್ ಮಾಡೋದು ನನಗೂ ಗೊತ್ತೈತಿ. ಹಿಟ್ ಅಂಡ್ ರನ್ ಮನುಷ್ಯರಲ್ಲ ನಾವು. ಏನಿದ್ರು ಸತ್ಯಾಸತ್ಯತೆ ಬರ್ಲಿ ಹೊರಗೆ. ಯಾರು ಏನ್ ಮಾಡಿದ್ರು ಅನ್ನೋದು ಈ ರಾಜ್ಯದ ಜನತೆಗೆ, ಸಮಾಜ ಸಮುದಾಯಕ್ಕೆ ತಿಳಿಬೇಕು. ಸಮುದಾಯ ಜನ ನೋಡ್ತಾ ಇದ್ದಾರೆ, ನಿಮ್ಮನ್ನು ನೋಡ್ಯಾರಪ್ಪ. ಅದಕ್ಕೆ ನಿಮ್ ಸರ್ಕಾರ ಮನ್ಯಾಗ ಕುಂದ್ರಿಸ್ಯಾರಪ್ಪ. ಬಸವರಾಜ ಬೊಮ್ಮಾಯಿ ಅವರು, ಯಡಿಯೂರಪ್ಪನವರು ಸುಳ್ಳು ಹೇಳಿದ್ದಕ್ಕೆ ಇವ್ ಸರ್ಕಾರ ಮನ್ಯಾಗ ಕೂತೈತಪ್ಪ. ಮಿಸ್ಟರ್ ಸಿ ಸಿ ಪಾಟೀಲ್ ಅಚಾನಕ್ ಗೆದ್ದಿ ಅಟ್ಟ ಮತ್ ಬರ್ತಾವ ಚುನಾವಣೆ 28ಕ್ಕೆ. ಅದಕ್ಕೆ ನಾನು ತಯಾರಿದ್ದೀನಿ, ನೀನು ತಯಾರಾಗ, ನೋಡೋಣ. ಅದು ಶಕ್ತಿ ಶಕ್ತಿ ಸಮುದಾಯದವರು ಉತ್ತರ ಕೊಡ್ತಾರ. ಅದಕ್ಕೆ ಸಮುದಾಯ ಜನ ಮುಂದೆ ಎಲ್ಲಾ ಮುಚ್ಚಿಟ್ಟು ಬಾರ್ಕೋಲ್ ಹಾಕೊಂಡಿದ್ದ, ಬಾರ್ಕೋಲ್ ಹಾಕೊಂಡು ಮುಕ್ಕೊಂಡಿದ್ದ. ನೀನೇನ್ ಮಾಡಿದಪ್ಪ? ಹೋರಾಟಕ್ಕೆ ಬಂದೇನು? ನೀನ್ ಹೇಳಿದಲ್ಲೇ ನಮಗ ಬಂದು ಕುಳು ಸಮುದಾಯ ಏನ ನೀವು ಮಾಡಂಗ್ ಮಾಡ್ರಿ, ನಾವ್ ಇನ್ನು ಹೊರಗ್ ಬ್ಯಾಡ ಅಂತೀವಿ. ಅಂದ್ರೆ ಇತ್ತಾಗ ಸಾಪು ಅತ್ತಾಗ ಸಾಪು ಇಲ್ಲ. ಅಟ್ ಕಾಶಿದ್ದು ಪ್ರಭಾವಿ ಲೋಕೋಪಯೋಗ ಸಚಿವ ಈ ರಾಜ್ಯದ ಖಾತೆಯಲ್ಲಿ. ಮತ್ತ ಮಠ ಕಟ್ಟಿಬಿಡ್ಬೇಕಾಗಿತ್ರಪ್ಪ. ಮಠ ಕಟ್ಟಿಲ್ಲ, ಹಾಸಿಗಿಲ್ಲ, ಕುರ್ಚಿ ಇಲ್ಲ, ಸ್ವಾಮಿಗಳಿಗೆ ಕಾರ್ ಇಲ್ಲ, ಮತ್ತೆ ಕೊಡಿಸ್ಬೇಕಾಗಿತ್ರಿ ಪ್ರಭಾವಿ ಸಚಿವರ. ಯಾಕ್ರಿ ಪೀಠ ಅಭಿವೃದ್ಧಿ ಮಾಡ್ಲಿಲ್ಲ ನೀವೆಲ್ಲರೂ ಸೇರ್ಕೊಂಡು? ನೀವು ಅಧಿಕಾರದಾಗಿದ್ದೀರಲ್ಲಪ್ಪ, ಹೋಗಿ ನಾವು ಮಾಜಿ ಆಗಿದ್ವಪ್ಪ, ನಮ್ ಕಡೆ ರೊಕ್ಕ ಇಲ್ಲಪ್ಪ, ನಿಮ್ ಕಡೆ ಎಲ್ಲ ಇತ್ತಲ್ಲಪ್ಪ, ಮಾಡ್ಬೇಕಾಗಿತ್ತಲ್ಲ, ಕಟ್ಟಬೇಕಾಗಿತ್ತು ಮಠ ಚಂದಾಗ, ಗುರುಗಳಿಗೆ ಐಶ್ವರ್ಯ ರೂಮ್ ಮಾಡಿಕೊಡ್ಬೇಕಾಗಿತ್ತು. ಅದಕ್ಕೆ ಇವನ್ನೆಲ್ಲ ಬಿಡ್ರಿ. ಆರೋಪ ಹೊರಿಸೋದು, ಒಬ್ರು ಹಿಂಗಂತಾರಿ, ಒಬ್ರು ಹಂಗಂತಾರ. ಅವ ಸ್ವಯಂ ಘೋಷಿತ ಒಬ್ಬ ಮುಖ್ಯಮಂತ್ರಿ ಅಂತಾನ, ನಾನೇ ಮುಖ್ಯಮಂತ್ರಿ ಅವ ಮುಂದಿನ ಅಂತ. ಇವನ್ ಏನ್ ನೆಲೆ ಐತ್ರಿ? ಒಂದು ಪಕ್ಷ, ದೊಡ್ಡ ಪಕ್ಷ ಇವತ್ತು ಪಕ್ಷ ಹೊರಗೆ ಹಾಕೈತಿ. ಹೊರಗೆ ಹಾಕಿದ್ರೆ ಇವರು ಮುಖ್ಯಮಂತ್ರಿ ಆಗ್ತಾರಂತ. ಇಂಥವ್ರು ಎಷ್ಟ್ ಬಂದು ಹೋಗಿಲ್ರಿ, ಇಂಥವ್ರು ಬಾಯ ಮಣ್ಣು ಹಾಕೊಂಡು. ಎಷ್ಟ್ ಮುಖ್ಯಮಂತ್ರಿ ಆದಂಥವ್ರು ಹೋಗ್ಯಾರ. ಇವ ಯಾಕಿಡ ತಪ್ಪಲ್ರಿ? ಸ್ವಯಂ ಘೋಷಿತ ನಾಯಕ, ಸ್ವಯಂ ಘೋಷಿತ ಮುಖ್ಯಮಂತ್ರಿ, ಸ್ವಯಂ ಘೋಷಿತ ಗುರುಗಳು, ನಿಮ್ಮನ್ನ ಘೋಷಣೆ ಮಾಡಕ್ ಕೂತೀವ ನಾವು ದೊಡ್ಡ್ರ. ಯಾರೇ ತಪ್ಪು ಮಾಡಿದ್ರು ಕೂಡ ತಪ್ಪೆ. ಅದು ಗುರುಗಳು ಇರ್ಬೋದು, ಯಾರೇ ಜನ ಇರ್ಬೋದು, ನಾವು ಇರ್ಬೋದು. ತಪ್ಪು ಮಾಡಿದವರಿಗೆ ಅದು ಸಮಾಜ ಚಿಂತನೆ ಮಾಡುತ್ತೆ. ಸಮಾಜ ಏನ್ ನಿರ್ಧಾರ ಮಾಡ್ಬೇಕು, 22ಕ್ಕೆ ನಾವು ನಿರ್ಧಾರ ಮಾಡ್ತೀವಿ. ನಿರ್ಧಾರ ಮಾಡಿ ಮುಂದಿನ ನಡೆ ತೋರಿಸ್ತೀವಿ, ಹೇಳ್ತೀವಿ ನಾವು. ಧನ್ಯವಾದಗಳು.
22ರ ಸಭೆಯಲ್ಲಿ.